Welcome to Sri Vaagdevi Tarot. I'm here today to discuss what fortune has in store for you regarding home, health, and happiness.
ನಮಸ್ತೆ ಎಲ್ಲರಿಗೂ. ಬನ್ನಿ, ಇಲ್ಲಿ ಐದು ಕಾರ್ಡ್ ಇಡ್ತೀನಿ. ಐದರಲ್ಲಿ ಯಾವುದಾದ್ರೂ ಒಂದನ್ನು ಆಯ್ಕೆ ಮಾಡ್ಕೊಳ್ಳಿ. ನೀವು ಮದುವೆ ಆಗುವಂಥ ಫ್ಯೂಚರ್ ಹಸ್ಬೆಂಡ್ ಅಂತ ಅಥವಾ ವೈಫ್, ಹುಡುಗ ಅಥವಾ ಹುಡುಗಿ ಯಾವ ಜಾಬಲ್ಲಿ ಇರ್ತಾರೆ, ಅವ್ರ ಕೆರಿಯರ್ ಏನಾಗಿರುತ್ತೆ ಅಂತ ನೋಡೋಣ. It's a general reading. ಮೊದಲನೇದು, ಓಹ್, ಮೊದಲನೇದು ಎರಡು ಕಾರ್ಡ್ ಇದೆ, ಎರಡನೇದು ಎರಡು ಕಾರ್ಡ್ ಇದೆ, ಮೂರನೇದು, ಕ್ಯಾಮ್ರಾನೇ ಕಾಣಿಸ್ತಾ ಇಲ್ಲ, ನಾಲ್ಕನೇದು, ಐದನೇದು. Bottom of the deck child magic ಅಂತ ಅದ. ಸೊ ಮ್ಯಾಜಿಕಲ್ಲಿ ಮಕ್ಕಳಿಗೋಸ್ಕರ ಕೆಲವರು ಮದುವೆ ಆಗುವಂಥ ನಿರ್ಧಾರನ ತಗೊಂಡಿರಬಹುದು, ತಗೊಳ್ಬಹುದು. ಮೊದಲನೇದು, ಎರಡನೇದು, ಮೂರನೇದು, ನಾಲ್ಕನೇದು, ಐದನೇದು, ಐದು ಬೇಕಾದರೂ ಆಯ್ಕೆ ಮಾಡ್ಕೊಳ್ಳಿ. ಸೊ ನಿಮ್ಮಿಷ್ಟ. ಮೊದಲನೇದು ಯಾರು ಆಯ್ಕೆ ಮಾಡಿದ್ದೀರಾ? ಸೊ ಚೈಲ್ಡ್ ವುಂಡೆಡ್ ಮತ್ತು <laughs> ನೀವು ಮದುವೆ ಆಗೋ ಮನಸ್ಥಿತಿಲೇ ಇಲ್ಲ, ಎಲ್ಲೋ ಒಂದು ಕಡೆ ಸಿಂಗಲ್ ಆಗೇ ಇರಬೇಕು ಅನ್ನುವಂಥ ಎನರ್ಜಿಲಿ ಇದ್ದೀರಾ. ಕೆಲವರು ಸಿಂಗಲ್ ಪೇರೆಂಟ್ ಇದ್ದೀರಾ. ಸೊ ಸಿಂಗಲ್ ಪೇರೆಂಟ್ನ ಮದುವೆ ಆಗಬಹುದು. ಆಲ್ರೆಡಿ ಇಬ್ಬರು ಮಕ್ಕಳಿರುವಂಥ ಸಾಧ್ಯತೆಗಳು ಕೂಡ ಇದೆ. ಇನ್ನು ಕೆಲವರಿಗೆ ನೀವು ಮದುವೆ ಆಗುವಂಥ ವ್ಯಕ್ತಿ ಆರ್ಟಿಸ್ಟ್ ಆಗಿರ್ತಾರೆ ಅಥವಾ ಎಮ್ ಎ ಬಿ ಎ ಓದ್ಕೊಂಡಿರ್ತಾರೆ ಅನ್ನುವಂಥದ್ದು ಇದೆ. ಅಥವಾ ಅವರು ಸೋಷಿಯಲ್ ಮೀಡಿಯಾ ಇನ್ಫ್ಲೂಯೆನ್ಸರ್ ಕೂಡ ಆಗಿರ್ಬೋದು, ಅಥವಾ ಮನೇಲಿ ವ್ಲಾಗ್ಗಳು ಮಾಡ್ತಾರಲ್ಲ, ಆ ರೀತಿ ವ್ಲಾಗ್ಗಳು ಮಾಡುತ್ತಾ ಇರುವಂಥ ವ್ಯಕ್ತಿ ಕೂಡ ಆಗಿರಬಹುದು. ಸೊ ಚಾನ್ಸಸ್ ಹೈ ಆಗಿ ಇದೆ. ಎರಡನೇದು ಯಾರು ಆಯ್ಕೆ ಮಾಡಿದ್ದೀರಾ? ನೀವು ಮದುವೆ ಆಗುವಂಥ ವ್ಯಕ್ತಿ ಕಿಂಗ್ ಆಗಿರ್ತಾರೆ, ರಾಜ ಆಗಿರ್ತಾರೆ, ರಾಜಕಾರಣಿ ಕೂಡ ಆಗಿರಬಹುದು, ಅಥವಾ ಯಾವುದೋ ಒಂದು ದೇಶದ ಅಲ್ಲಿ ತುಂಬ ಒಂದು ಹೊಸ ರೀತಿಯ ಸಮಥಿಂಗ್ ಏನೋ ಯಾವುದೋ ಒಂದು ದೇಶದ ಎನರ್ಜಿ ಬರ್ತಿದೆ. ಹೇಗೆ ಹೇಳೋದು ಅಂತ ಗೊತ್ತಿಲ್ಲ. ಒಂದು ರೀ ಲೀಡರ್ಶಿಪ್ಪಲ್ಲಿ ಖಂಡಿತವಾಗ್ಲೂ ಇರ್ತಾರೆ, ರಾಜಕೀಯದಲ್ಲಿ ಇರುವಂಥ ಸಾಧ್ಯತೆಗಳು ಕೂಡ ಇದೆ. ಆಸ್ಟ್ರೋನಟ್ ಅಥವಾ ಸೈನ್ಸ್ ವಿಭಾಗದಲ್ಲಿ ಅಥವಾ ಆಕಾಶ ಕಾಯ ಅಥವಾ ಅಲ್ಲಿ ಇರುವಂಥವ್ರು ಅಥವಾ ಆ ವಿದ್ಯೆಗೆ ಸಂಬಂಧಪಟ್ಟಂಗೆ ಆ ಥರದ್ದು ಏನೋ ಕೆಲಸ ಮಾಡ್ತಿರುವಂಥವ್ರು ಕೂಡ ವಿಜ್ಞಾನಿಗಳು ಕೂಡ ಆಗಿರಬಹುದು. ಅಥವಾ ನೀವು ಮದುವೆ ಆಗುವಂಥ ಹುಡುಗ ಹುಡುಗಿ ಹೆಸರಲ್ಲಿ ರಾಜ ಅಥವಾ ರಾಣಿ ಈ ಥರದ ಎನರ್ಜಿ ಇರುತ್ತೆ ಅಂತ ಅನ್ನಿಸ್ತಾ ಇದೆ. ಸೊ ಅವರು ತುಂಬ ದೊಡ್ಡ ಮಟ್ಟದಲ್ಲೇ ಹೆಸರನ್ನ ಮಾಡಿರ್ತಾರೆ ಅನ್ನುವಂಥ ರೀತಿಲಿ ಇದೆ. ಸೊ ಇನ್ ಕೆಲವರಿಗೆ ಇನ್ನ ಕ್ಲಾರಿಟಿ ಇಲ್ಲ, ನಿಮ್ಮ ಡೆಸ್ಟಿನಿ ಪರ್ಸನ್ ನಿಮ್ಮನ್ನಿನ್ನ ಮೀಟ್ ಆಗೋದಕ್ಕೆ ಟೈಮ್ ಬಂದಿಲ್ಲ, ಡಿವೈನ್ ಟೈಮಿಂಗ್ ಅಂತ ಇದೆ. ಸೊ ಎಲ್ಲೋ ಒಂದ್ ಕಡೆ ನೀವು ಪಾಸಿಟಿವ್ ಆಗಿ ಇದ್ದೀರಾ, ಯಾರೇ ಬಂದರೂ ನಾನು ಒಪ್ಕೊಳ್ಳೋದಕ್ಕೆ ರೆಡಿ ಇದ್ದೀನಿ ಅಂತ. ಸೊ ಹಾಗಾಗಿ ಆ ಚಾನ್ಸಸ್ ಕೂಡ ಇದೆ. ಮೂರನೇದು ಯಾರು ಆಯ್ಕೆ ಮಾಡಿದ್ದೀರಾ, ಎ ಮದರ್ ಅಂತ ಇದೆ. ಸೊ ಮೇ ಬಿ ನೀವು ಸಿಂಗಲ್ ಪೇರೆಂಟ್ ಆಗಿರಬಹುದು ಅಥವಾ ಸಿಂಗಲ್ ಪೇರೆಂಟ್ ಆಗಿರೋರನ್ನ ನೀವು ಮದುವೆ ಆಗುವಂಥ ಸಾಧ್ಯತೆ ಇದೆ. ಕೆಲವರು ಸೋಷಿಯಲ್ ಸರ್ವಿಸ್ ಕೂಡ ಮಾಡ್ತಾ ಇರಬಹುದು, ಒಂದು ಮದರ್ಲಿ ಎನರ್ಜಿಲಿ ಕೂಡ ಇರಬಹುದು, ಅಥವಾ ಅವ್ರದ್ದು ಅನಾಥಾಶ್ರಮ ಆ ಥರ ಸಮಥಿಂಗ್ ಏನೋ ಇಟ್ಕೊಂಡಿರ್ತಾರೆ. ಸೊ ಅಂಥವ್ರನ್ನ ಮದುವೆ ಆಗುವಂಥ ಚಾನ್ಸಸ್ ಇದೆ. ಅನ್ಕಂಡೀಷನಲ್ ಲವ್ ಅಂತೂ ಅವರು ಕೊಡ್ತಾರೆ, ಯಾಕೆ ಅಂದರೆ ಮದರ್ ಎನರ್ಜಿ ಕೂಡ ಇದೆ ಇಲ್ಲಿ. ಎಲ್ಲೋ ಒಂದು ಕಡೆ ನನಗೆ ಅನ್ನಿಸ್ತಾ ಇದೆ ನಿಮ್ಮ ತಾಯಿ ಕಡೆ ಸಂಬಂಧಿಕರನ್ನ ಕೂಡ ನೀವು ಮದುವೆ ಆಗಿದ್ದೀರಾ ಆಲ್ರೆಡಿ, ಅಥವಾ ಆಗುವಂಥ ಸಾಧ್ಯತೆಗಳು ಕೂಡ ಇದೆ. ಒಳ್ಳೆಯದಾಗಲಿ. ನಾಲ್ಕನೇದು ಯಾರು ಆಯ್ಕೆ ಮಾಡಿದ್ದೀರಾ? ಸೊ ಒಂದಷ್ಟು ಸಿಂಗಲ್ ಪೇರೆಂಟ್ ಎನರ್ಜಿನೇ ಜಾಸ್ತಿ ಇದೆ. ಸೊ ಹಾಗಾಗಿ ಸಿಂಗಲ್ ಪೇರೆಂಟ್ ಅಗೇನ್ ಮ್ಯಾರೇಜ್ ಆಗುವಂಥದ್ದು, ಅಕ್ಕ ತಮ್ಮ ಅಥವಾ ಅಣ್ಣ ತಂಗಿ ಅಥವಾ ಸಮಥಿಂಗ್ ಏನೋ ಇಬ್ಬರೇ ಇರುವಂಥವ್ರು, ಎಸ್ಪೆಷಲಿ ಅನಾಥರಾಗಿರುವಂಥವ್ರನ್ನ ಅಥವಾ ಸಿಂಗಲ್ ಪೇರೆಂಟ್ ಆಗಿರೋರ್ನ ಮದುವೆ ಆಗುವಂಥ ಸಾಧ್ಯತೆ ಇದೆ. ಟೀಚರ್ಸ್ನ ಅಥವಾ ಸ್ಟೂಡೆಂಟನ್ನೇ ನೀವು ಮ್ಯಾರೇಜ್ ಆಗ್ತೀರಾ ಅನ್ನುವಂಥದ್ದು ಕೂಡ ಇದೆ. ಇನ್ನು ಕೆಲವರಿಗೆ ನೀವು ಲಾ ಡಿಪಾರ್ಟ್ಮೆಂಟಲ್ಲಿ ಇರೋರನ್ನ ಮದುವೆ ಆಗುವಂಥ ಸಾಧ್ಯತೆ ಇದೆ. ನ್ಯಾಯಾಲಯದಲ್ಲಿ ಕೆಲಸ ಮಾಡೋ ಲಾಯರ್ಸ್ ಇರ್ಬೋದು ಅಥವಾ ಜಡ್ಜ್ ಇರ್ಬೋದು, ಅಥವಾ ಪಂಚಾಯಿತಿಗಳಲ್ಲಿ ನ್ಯಾಯ ಹೇಳೋರು ಕೂಡ ಇರ್ಬೋದು, ಅಥವಾ ಸಮಥಿಂಗ್ ಫೈಟ್ ಫಾರ್ ರೈಟ್ಸ್ ಅಂತ ಅಂತ ರೀತಿಲಿ ಹೋರಾಟ ಮಾಡೋರ್ನ ಕೂಡ ಮದುವೆ ಆಗ್ಬೋದು. ಏನೋ ಒಂದು ರೀತಿ ಡಿಸ್ಟರ್ಬಿಂಗ್ ಎನರ್ಜಿಲಿ ಯಾವಾಗಲೂ ಇರ್ತಾರಲ್ಲ, ನ್ಯಾಯಕ್ಕೋಸ್ಕರ ನ್ಯಾಯಕ್ಕೋಸ್ಕರ ಅಂತ. ಸೊ ಅಂಥವ್ರನ್ನ ಮದುವೆ ಆಗುವಂಥ ಸಾಧ್ಯತೆಗಳು ಹೆಚ್ಚಾಗಿ ಇದೆ. ಐದನೇದು ಯಾರು ಆಯ್ಕೆ ಮಾಡಿದ್ದೀರಾ? ಸೊ ನೀವು ಮದುವೆ ಆಗುವಂಥ ವ್ಯಕ್ತಿ ತುಂಬಾನೇ ಪ್ರೀತಿನ ಎಂಜಾಯ್ ಮಾಡುವಂಥದ್ದು, ಯಾವುದೇ ಒಂದು ಕೆಲಸ ಅಂತ ಮಾಡ್ದಿರ ತನ್ನದೇ ಆದಂಥ ಒಂದು ಐಡೆಂಟಿಟಿಯಿಂದ ಅವರು ಅವರನ್ನ ಗುರ್ತು ಗುರ್ತಿಸ್ಕೊಳ್ಳುವಂಥವ್ರು, ಎಲ್ರಿಗೂ ಇಷ್ಟ ಆಗುವಂಥವ್ರು, ಆದರೆ ಯಾರಿಗೂ ಇಷ್ಟ ಆಗದೆ ಇರೋವಂಥವ್ರು, ಎಲ್ಲರೂ ಪ್ರೀತಿಸೋ ಅಂಥವ್ರು, ಆದರೆ ಯಾರನ್ನೂ ಪ್ರೀತಿಸ್ದಿರೋ ಅಂಥವ್ರು, ಲೈಕ್ ಅಂಟು ಅಂಟದ ಹಾಗೆ ಇರುವಂಥ ನಂಟಿನ ಗೆಳೆಯ ಅಥವಾ ಗೆಳತಿಯರನ್ನ ನೀವು ವಿವಾಹ ಆಗುವಂಥ ಸಾಧ್ಯತೆಗಳು ಹೆಚ್ಚಾಗಿ ಇದೆ.
I hope ನಿಮಗೆ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ಸೊ ಇಷ್ಟ ಆದರೆ ಲೈಕು, ಶೇರು, ಸಬ್ಸ್ಕ್ರೈಬು ಮಾಡಬೇಡಿ. ನಿಮ್ಗೆ ಇಷ್ಟ ಬಂದಿರುವಂಥ ವ್ಯಕ್ತಿನ ಮ್ಯಾನಿಫೆಸ್ಟೇಷನ್ ಮಾಡಿಕೊಂಡು ಅದನ್ನು ಕಮೆಂಟಲ್ಲಿ ಹಾಕಿ, ನಾನು ಅದಕ್ಕೊಂದು ಹೀಲಿಂಗ್ ಹಾಕ್ಬಿಡ್ತೀನಿ. ಸೊ ಖಂಡಿತವಾಗ್ಲೂ ನೀವು ಇಷ್ಟಪಟ್ಟಂಥ ವ್ಯಕ್ತಿ ಜೊತೆ ಅಥವಾ ನಿಮಗೆ ಡೆಸ್ಟಿನಿ ಡಿಸೈಡ್ ಮಾಡಿರುವಂಥ ವ್ಯಕ್ತಿ ಜೊತೆ ಮದುವೆ ಆಗಲಿ ಅಂತ ಹಾರೈಸ್ತೀನಿ. ಇದಿಷ್ಟು ನಿಮಗೆ ಬಂದಂಥ ಮಾಹಿತಿ. ಇಷ್ಟ ಆದರೆ ಇಷ್ಟ ಬಂದವರ ಹೆಸರನ್ನ ಅಥವಾ ಇಷ್ಟ ಬ ಇಂಥವ್ರು ಬೇಕು ಅನ್ನುವಂಥದ್ದನ್ನು ಕಮೆಂಟಲ್ಲಿ ಹಾಕಿ. ಜೊತೆಗೆ ನಿಮಗೆ ಇಷ್ಟವಾದಂಥ ನಂಬರ್ನ ಕೂಡ ಅಲ್ಲಿ ಹಾಕಿರಿ. ಸೊ ಒನ್ ಆರ್ ಟೂ, ಮೂರು ಡಿಜಿಟ್ ಒಳಗೆ ಆ ನಂಬರ್ ಇರಲಿ. ಸೊ ಆ ಪರ್ಸನ್ ನೇಮ್ ಆದರೂ ಓಕೆ, ಜಾಬ್ ಆದರೂ ಓಕೆ, ಆ ಥರ ಹಾಕಿ. ಸೊ ಖಂಡಿತವಾಗ್ಲೂ ನಾ ಹೀಲಿಂಗ್ ಹಾಕ್ತೀನಿ. ನನ್ನ ಕೈಲಾಗ ಆದಂಥ ಒಂದು ಸಣ್ಣ ಪ್ರಯತ್ನನ ನಾನು ಮಾಡ್ತೀನಿ. ಸೊ ಒಳ್ಳೆಯದಾಗಲಿ, ಟೇಕ್ ಕೇರ್. ಧರ್ಮೋ ರಕ್ಷತಿ ರಕ್ಷಿತಃ. ಎಲ್ಲರೂ ಖುಷಿಯಾಗಿರಿ, ಧರ್ಮದ ಹಾದಿಲಿ ನಡೀತಾ ಇರಿ. Take care.
The Sri Vaagdevi Tarot channel is so glad to see you again. Thank you for watching our tarot card readings today.